ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಾ, ಹೇಳ್ರಿ ಅಣ್ಣ.
ಇದು ಮಹೀಂದ್ರ ಬೊಲೆರೋ ಕಡೆ ಕಳಿಸ್ಕೊಡಿ.
ಹಾ, ಕೊಟ್ಟಿದ್ದೇನೆ ಸ್ವಲ್ಪ ಅದು. ನಾನು ಸ್ವಲ್ಪ ಬಿಸಿ ಇದ್ರೆ ಇಲ್ರಿ, ಊರಿಗೆ ಬಂದ್ರೆ ಸ್ವಲ್ಪ ಬೇರೆ ಕಡೆ.
ಸೇಲ್ ಆಗಿದೆಯಾ?
ಹಾ ರೀ. ಇಲ್ಲ ಇಲ್ಲ, ಸೇಲ್ ಆಗಿಲ್ರಿ ನಾ ರೀ.
ಓಕೆ,
ಇಲ್ಲಿ ಸ್ವಲ್ಪ ಬೇರೆ ಕಡೆ ಊರಿಗೆ ಬಂದಿರ ನಾ ರೀ.
ಸೇಲ್ಗಾಯ್ತಾ?
ಇಲ್ಲ, ಸೇಲ್ ಆಗಿಲ್ರಿ.
ಅದೇ ಅದೇ, ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2015 ಐತೇನ್ರಿ.
ಓನರ್ ಅಣ್ಣ?
ಓನರ್ ಫಸ್ಟ್ನೇ ಓನರ್ ರೀ, ತೊಳೋರ್ ಸೆಕೆಂಡ್ ಐತೇನ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾ, ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ಕ್ಲಿಯರ್ ಐತೆ ಅಣ್ಣ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ ಅದಕ್ಕೆ.
ಲೋನ್ ಇಲ್ಲ?
ಲೋನ್ ಇಲ್ಲ ಅಣ್ಣ. 8 ದಿವಸ ಐತಣ್ಣ ಇನ್ಶೂರೆನ್ಸ್ ಪಾಸಿಂಗ್ ಕಟ್ಟಣ.
ಹಾಂ ಹಾಂ ಯಾವುದು ಇದು, ಪಿಕಪ್ಪಾ?
ಅದು ಗಾಡಿ. ಹಾ, ಬೊಲೆರೋ ಪಿಕಪ್ ಮಹೀಂದ್ರ ಅಂತ ಡಿ ಇಂಜಿನ್ ಗಾಡಿ ಅಣ್ಣ ಅದು.
D 1.3, 1.7 ಇದು?
1.3 ಅಣ್ಣ ಇದು.
1.3. ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾ. ಏನಿಲ್ಲ ಅಣ್ಣ ಅದಕ್ಕೆ. ಏನಿಲ್ಲ ಅಣ್ಣ ಅದಕ್ಕೆ ತಿನ್ನಕ್ಕೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆ?
ಹಾ, ತಟ್ಟಿ ಚೆನ್ನಾಗಿದೆ ಅಣ್ಣ. ನಿಮ್ ಫೋಟೋ ಹಾಕಿದ್ರಣ್ಣ ನಿಮ್ಗೆ.
ಟೈರ್?
ಹಾ ಅಣ್ಣ.
ಟೈರ್ಸ್?
ಟೈರ್ಸ್ ಎಲ್ಲ 50% ಇದೆ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್?
ಹಾ, 1.3 ಅಣ್ಣ ಅದು ಗಾಡಿ.
ಲೊಕೇಶನ್ ಎಲ್ಲಿ ಬರ್ತದೆ?
ಲೊಕೇಶನ್ ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕ್, ಹೊರ್ತಿ ಅಂತ ಹೇಳಣ್ಣ. ಹೊರ್ತಿ ಹೊರ್ತಿ ಅಂತ ಹೇಳಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 6,20,000 ರೂಪಾಯಿ ಐತೆ ಅಂತ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ನೋಡ, ಒಂದ್ 5-10 ಸಾವಿರ ರೂಪಾಯಿ ಕಡಿಮೆ ಮಾಡ್ಬೋದು ಅಣ್ಣ.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ.
6 ಲಕ್ಷ?
ಹಾ ಅಣ್ಣ.
6 ಲಕ್ಷ ಎಷ್ಟು ಹೇಳ್ತಿದ್ದೀರಾ?
6,20,000 ರೂಪಾಯಿ ಐತೆ ಅಣ್ಣ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾ.
ಹ್ಞೂ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್, ಓಕೆ ಅಣ್ಣ, ಓಕೆ ಅಣ್ಣ.
Thank you.